ರಾಘವ್ ಮತ್ತು ಆಕರ್ಷ್ ಇಬ್ಬರೂ ತಮ್ಮ ಪಾರ್ಟಿಗೆ ತೆರಳಿದ್ದರು. ಅನುಷ್ಕಾಗೆ ಆಗಲೇ ಫೋನ್ ಮಾಡಿ ಟೈಮ್ಗೆ ಬರುವಂತೆ ಹೇಳಿದ್ದ. ಅನುಷ್ಕಾ ತನ್ನ ಕಂಪನಿ ಕಡೆಯಿಂದ ನೀಡಿದ್ದ ಗೌನ್ ಧರಿಸಿದ್ದಳು. ಇದು ಕಂಪನಿಯ ಲೋಗೋ, ಹಾಗಾಗಿ ಹಾಕಿ ಬರಬೇಕೆಂದು ತಾಕೀತಾಗಿತ್ತು. ಮತ್ತು ಅನುಷ್ಕಾ ಅದೇ ಡ್ರೆಸ್ ಧರಿಸಿ ರೆಡಿಯಾಗಿದ್ದಳು. ಅಲ್ಲದೆ ಸಂಜು ಅವಳನ್ನು ಅವಳ ಅಂದಕ್ಕೆ ಮತ್ತಷ್ಟು ರಂಗು ತುಂಬಿ ರೆಡಿ ಮಾಡಿದ್ದಳು. ಸಂಜು ಅಮ್ಮ ಅವಳಿಗೆ ರಾತ್ರಿ 10ಕ್ಕೂ ಮುಂಚೆಯೇ ಮನೆಗೆ ತಲುಪುವಂತೆ ಹೇಳಿದ್ದರು. ಅವಳು ರೆಡಿಯಾಗಿ ಕಂಪನಿಯಿಂದ ಬಂದ ಕ್ಯಾಬ್ ಹಿಡಿದು ಹೊರಟಿದ್ದಳು. ರಾಘವ್ ಅನುಷ್ಕಾಗೆ ಸರ್ಪ್ರೈಸ್ ನೀಡಲಿದ್ದ. ಅವಳು ಮೊದಲ ಪಾರ್ಟಿ ಆಗಿದ್ದರಿಂದ ಸ್ವಲ್ಪ ಭಯದಿಂದಲೇ ಹೊರಟಿದ್ದಳು. ರಾಘವ್ ಪಾರ್ಟಿಯಲ್ಲಿ ಕಣ್ಣಾಡಿಸಿದ. ಅಲ್ಲಿ ದೇಶದ ದೊಡ್ಡ ದೊಡ್ಡ ಡಿಸೈನರ್ ಕಂಪನಿಯವರು ಬಂದಿದ್ದರು ಮತ್ತು ಮಾಡೆಲ್ಗಳು ಬಂದಿದ್ದರು. Raghav pink and sky blue colour and white stone ಇರುವ ತ್ರೀ ಪೀಸ್ ಪೈಜಾಮಾ ಹಾಕಿದ್ದನು. ನೋಡಲು ಮೊದಲೇ ಸುಂದರ. ಈ ಔಟ್ಫಿಟ್ನಲ್ಲಿ ಇನ್ನಷ್ಟು ಮೋಹಕವಾಗಿ ಕಾಣುತ್ತಿದ್ದನು. Akarsh dark blue and sky blue piece three piece ಇರುವ ಸೂಟ್ ಹಾಕಿದ್ದನು. ಡಾರ್ಕ್ ಆರೆಂಜ್ ಗೋಲ್ಡ್ ಬಣ್ಣದ ಲಾಂಗ್ ಗೌನ್ ಹಾಕಿ ಬಂದಿದ್ದಳು ಜೂಲಿ ಡಿಸೋಜ. ಅಷ್ಟರಲ್ಲಿ ಅವಳಿಗೂ ಹೆಚ್ಚು ಅಟ್ರಾಕ್ಟಿವ್ ಆಗಿ ಒಬ್ಬರು ಮಾಡೆಲ್ ಎಂಟ್ರಿಯಾಗಿದ್ದರು. Pink and sky blue colour long gown ಹಾಕಿ ಬಂದಿದ್ದರು. ಅವಳು ಬೇರೆ ಯಾರೂ ಅಲ್ಲ, ಅನುಷ್ಕಾ. ಹೌದು, ಅವಳನ್ನು ನೋಡುತ್ತಲೇ ರಾಘವ್ ಕಣ್ಣು ಮಿನುಗಿದ್ದವು. ಅನುಷ್ಕಾಗೆ ಗೊತ್ತಿರಲಿಲ್ಲ ರಾಘವ್ ಮತ್ತು ತನ್ನದು ಒಂದೇ ಬಣ್ಣದ ಮತ್ತು ಒಂದೇ ಪ್ಯಾಟರ್ನ್ ಇರುವ ಡ್ರೆಸ್ ಇರುವುದೆಂದು. ಅವಳ ಕಣ್ಣು ರಾಘವ್ನನ್ನು ನೋಡಿ ಆಶ್ಚರ್ಯಪಟ್ಟಿದ್ದಳು. ಎಲ್ಲ ಕ್ಯಾಮೆರಾ ಕಣ್ಣುಗಳು ಅನುಷ್ಕಾ ಮೇಲೆ ಬಿದ್ದಿತ್ತು. ಹೊಸ ಮಾಡೆಲ್ ಅನುಷ್ಕಾ ಮಿಂಚುತ್ತಿದ್ದಾರೆ ರಾಯ್ ಗ್ರೂಪ್ ಆಫ್ ಡಿಸೈನಿಂಗ್ ಹೌಸ್ನ ಲೋಗೋ ಹಾಕಿಕೊಂಡು ಅಂದು ಎನ್ನುತ್ತಿದ್ದರು ಅಲ್ಲಿ ನೆರೆದಿದ್ದ ಜನರು. ಜೂಲಿಯ ಹೊಟ್ಟೆಯಲ್ಲಿ ಬೆಂಕಿ ಇಟ್ಟಂತೆ ಆಗಿತ್ತು. ಹಾಗಾಗಿ ಅವಳು ತನ್ನ ಕೈಕೈ ಹಿಸುಕಿಕೊಳ್ಳುತ್ತಾ ಅನುಷ್ಕಾಳನ್ನೇ ನೋಡುತ್ತಿದ್ದಳು. ಅನುಷ್ಕಾಗೆ ಇದ್ಯಾವುದರ ಅನುಭವವೂ ಇಲ್ಲದೆ ಮುಜುಗರಕ್ಕೆ ಒಳಗಾಗಿದ್ದಂತೆ ಅನಿಸುತ್ತಾ ಆಕರ್ಷ್ ಅನುಷ್ಕಾ ಬಳಿ ಬಂದು ನಿಂತಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಅವನಿಗಿಂತ ಹ್ಯಾಂಡ್ಸಮ್ ಹುಡುಗ ಬಂದು ಅವನ ಬಳಿ ನಿಂತನು. ಅವನು ವಿರಾಟ್ ಪ್ರತಾಪ್. ಆಕರ್ಷ್ನಷ್ಟೇ ಹೆಚ್ಚು ಫೇಮಸ್ ಆಗಿರುವ ಒಬ್ಬ ಮಾಡೆಲ್. ಆಕರ್ಷ್ ಜೊತೆ ಅನುಷ್ಕಾಳನ್ನು ನೋಡಿ ಯಾರಿದು ಅಕ್ಕು, ನಿನ್ ಲವ್ವರಾ? ಚುಡಾಯಿಸುತ್ತಾ ಹೊಟ್ಟೆಗೆ ಗುದ್ದಿದ್ದ. ಆಕರ್ಷ್ ಹಾಂ ಎನ್ನುತ್ತಾ, ನೋ ಬ್ರೋ, ಹಾಗೆಲ್ಲ ಜೋರಾಗಿ ರಾಘವ್ಗೆ ಕೇಳೋ ರೀತಿ ಅಂದ್ಬಿಟ್ಟೀಯಾ, ಅಣ್ಣ ಕೊಂದೇ ಬಿಡ್ತಾನಷ್ಟೆ ಎನ್ನುತ್ತಾನೆ ಆಕರ್ಷ್. ವಿರಾಟ್ ಯಾಕೆ, ಏನು ವಿಶೇಷ ಎಂದನು. ವಿರಾಟ್ ಕಿವಿಯಲ್ಲಿ ಅವನಿಗೇ ಕೇಳುವಂತೆ ಆಕರ್ಷ್ ನನ್ನ ಅತ್ತಿಗೆ ಆಗೋರು ಎಂದಿದ್ದ. ಪಾರ್ಟಿಯ ಸೌಂಡ್ ಅಲ್ಲಿ ಅವನಿಗಲ್ಲದೆ ಮತ್ತೊಬ್ಬನಿಗೂ ತಲುಪಿತ್ತು. ಅನುಷ್ಕಾ ಇದ್ಯಾವುದರ ಅರಿವೂ ಇಲ್ಲದಂತೆ ಪಾರ್ಟಿಯನ್ನು ನೋಡುತ್ತಿದ್ದಳು. ಅವಳ ಜೊತೆ ಅವಳ ಫ್ರೆಂಡ್ ನಯನಾ ಕೂಡ ಬಂದರು. ಇಬ್ಬರೂ ಕೂಲ್ ಡ್ರಿಂಕ್ಸ್ ಕುಡಿಯುತ್ತಾ ನಿಂತಿದ್ದರು. ಅಲ್ಲಿಗೆ ಬಂದ ಜೂಲಿ ಅವಳ ಬ್ಯಾಡ್ಜ್ಗೆ ಕೈ ಹಾಕಿ, ಇಂಟ್ರೆಸ್ಟಿಂಗ್, ಒಂದು ತಿಂಗಳಲ್ಲಿಯೇ ಆಗಲೇ ಕಂಪನಿಯ ಬ್ಯಾಡ್ಜ್ ಹಾಕೊಂಡಿದ್ದೀಯಾ?
ಮೋಡಿ ಮಾಡಿದ್ದೀಯಾ, ಪರವಾಗಿಲ್ಲ ನೀನು ತುಂಬ ಚಾಲಾಕಿ ಇದ್ದೀಯಾ ಎನ್ನುವಷ್ಟರಲ್ಲಿ ರಾಘವ್ ಅನುಷ್ಕಾ ಬಳಿ ಬಂದು ನಿಂತಿದ್ದ. ಅವಳನ್ನು ಒಮ್ಮೆ ನೋಡಿ ಮತ್ತೊಮ್ಮೆ ಜೂಲಿ ಕಡೆ ನೋಡಿ, ಹಾಂ, ಯಾರು ನಮ್ಮ ಮನೆಯ ಸದಸ್ಯರಾಗ್ತಾರೋ ಅವರಿಗೆ ಈ ಬ್ಯಾಡ್ಜ್ ಪಡೆಯೋ ಅಧಿಕಾರ ಇದೆ ಎಂದಿದ್ದ. ನಯನ ಶಾಕ್ ಆದವಳಂತೆ ನೋಡುತ್ತಿದ್ದಳು ಅವಳ ಬಾಸ್ ಮಾತು ಕೇಳಿ. ಅವರು ಅನುಷ್ಕಾಳನ್ನು ತನ್ನ ಮನೆಯ ಸದಸ್ಯ ಎಂದಿದ್ದರು. ಜೂಲಿಗೆ ಮತ್ತೆ ಮುಖಭಂಗವಾಗಿ ನಡೆದಿದ್ದಳು. ರಾಘವ್ ಅನುಷ್ಕಾಗೆ ಎಂಜಾಯ್ the party ಎಂದಿದ್ದ. ಅನುಷ್ಕಾ ಅವನನ್ನೇ ನೋಡುತ್ತಾ ಇದೇನಿದು ಡ್ರೆಸ್ ಎನ್ನುವಂತೆ ಇಶಾರಾ ಮಾಡಿದ್ದಳು. ರಾಘವ್ ಅವಳ ಇಶಾರಾ ಅರಿತವನಂತೆ, ಜೋಡಿ ಅಂದಮೇಲೆ ಜೋಡಿ ಡ್ರೆಸ್ ಹಾಕ್ಕೊಂಡಿರ್ಬೇಕಲ್ವಾ, ಹಂಗಿದ್ರೆ ಚಂದ ಅಲ್ವಾ ಎಂದನು. ಇಬ್ಬರೂ ಒಂದೇ ಥರ ಇರಬೇಕಲ್ವಾ ಎಂದಿದ್ದ ಅವನ ಮಾತಿಗೆ ನಯನ ಇನ್ನೇನು ತಲೆ ತಿರುಗಿ ಬೀಳುವಂತೆ ಆಗಿದ್ದಳು. ನಮ್ಮ ಬಾಸ್ ಮುಟ್ಟಿದ್ರೆ ಮುನಿ ಥರ ಆಡ್ತಾರೆ, ಅವ್ರ ಬಾಯಲ್ಲಿ ಇಷ್ಟೆಲ್ಲ ಪ್ರೀತಿಯ ಮಾತು ಎಂದು ದಂಗಾಗಿದ್ದಳು. ಅನುಷ್ಕಾ ಯಾಕಾದರೂ ಕೇಳಿದ್ನೋ ಅಂದ್ಕೊಂಡ್ಳು ಮನಸ್ಸಲ್ಲಿ. ರಾಘವ್ ಮತ್ತೆ ತನ್ನ ಸ್ನೇಹಿತರ ಗುಂಪಿನೆಡೆಗೆ ನಡೆದ. ಆಕರ್ಷ್ ಕೂಡ ತನ್ನ ಗೆಳೆಯರ ಬಳಗದೆಡೆಗೆ ಎಂಜಾಯ್ ಮಾಡಲು ಹೊರಟ. ಅನುಷ್ಕಾ ಮತ್ತು ನಯನ ಇಬ್ಬರೂ ಒಂದು ಕಾರ್ನರ್ನಲ್ಲಿ ಕುಳಿತರು. ಇಬ್ಬರೂ ತಮ್ಮದೇ ಮಾತುಕತೆಯಲ್ಲಿ ಮುಳುಗೋಗಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ವೇಟರ್ ಬಂದು ಐಸ್ ಕ್ರೀಮ್ ಟ್ರೇ ಹಿಡಿದಿದ್ದನು. ಅನುಷ್ಕಾ ನಾವು ಆರ್ಡರ್ ಮಾಡಿಲ್ಲ ಎಂದಳು. ಆದರೆ ವೇಟರ್, ಇಲ್ಲ ಮ್ಯಾಮ್, ನಿಮ್ಮನ್ನು ನೋಡ್ಕೊಳ್ಳೋಕೆ ಸರ್ ಮುಂದೆ ಹೇಳಿದ್ದಾರೆ. ಪ್ಲೀಸ್ ತಗೊಳ್ಳಿ, ಇಲ್ಲ ಅಂದ್ರೆ ಸರ್ ಬೈತಾರೆ ಎಂದಿದ್ದ. ಅನುಷ್ಕಾ ಮತ್ತು ನಯನ ಇಬ್ಬರಿಗೂ ಬಾಯಲ್ಲಿ ನೀರು ಬಂದಿತ್ತು. ಇಬ್ಬರೂ ಇಷ್ಟಪಟ್ಟು ಐಸ್ ಕ್ರೀಮ್ ಸೇವಿಸಿದ್ದರು. ಸ್ವಲ್ಪ ಸಮಯದ ನಂತರ. ಯಾಕೋ ಅನುಷ್ಕಾ ಕಣ್ಣು ಮಂಜಾದಂತೆ ಅನಿಸುತ್ತಿತ್ತು. ತಲೆ ಕೂಡ ತಿರುಗುವಂತೆ ಆಗಿ ನಯನ, ಸ್ವಲ್ಪ ವಾಶ್ರೂಮ್ಗೆ ಹೋಗಿದ್ದು ಬರ್ತೀನಿ ಎಂದು ಎದ್ದಿದ್ದಳು. ನಯನ ಹ್ಞೂ ಎಂದು ತಲೆ ಆಡಿಸಿ ನಿಂತಳು. ಅನುಷ್ಕಾ ತನ್ನ ಸೀಟಿಂದ ಎದ್ದು ಒಂದೆರಡು ಹೆಜ್ಜೆ ನಡೆದಿದ್ದಳು ಅಷ್ಟೇ. ಯಾಕೋ ಅವಳ ಕಾಲು ಅವಳಿಗೆ ಸಾಥ್ ಕೊಡಲಿಲ್ಲ. ತಲೆ ಕೂಡ ಹೆಚ್ಚು ಗಿರ್ಗಿಟ್ಲೆ ಆಗುವಂತಿತ್ತು. ತಕ್ಷಣ ಕಾಲು ಜರುಗಿದಂತೆ ಆಗಿ ಅಲ್ಲೇ ಇದ್ದ ಸ್ವಿಮ್ಮಿಂಗ್ ಪೂಲ್ ಕಡೆ ವಾಲಿ ಬಿದ್ದಿದ್ದಳು. ನಯನ ಕೂಡ ಆಶ್ಚರ್ಯದಿಂದ ನೋಡುತ್ತಿದ್ದಳು. ಹಿಡಿಯಲು ಕೈಗೆ ಸಿಗಲಿಲ್ಲ. ಎಲ್ಲವೂ ಅಚಾನಕ್ಕಾಗಿ ಆಯಿತು. ಜೂಲಿ ಥೂ, ನನ್ನ ಪ್ಲಾನ್ ಹಾಳಾಯ್ತಲ್ಲ ಎಂದು ಹೇಳಿಕೊಳ್ಳುತ್ತಿದ್ದಳು. ಅನುಷ್ಕಾಗೆ ಈಜು ಬರದ ಕಾರಣ ಒದ್ದಾಡುತ್ತಿದ್ದಳು. ನಯನ ಮತ್ತು ರಾಘವ್ ಇಬ್ಬರೂ ಅನುಷ್ಕಾಳನ್ನು ನೋಡಿದರು. ರಾಘವ್ ಸ್ವಲ್ಪವೂ ಯೋಚಿಸದೆ ಸ್ವಿಮ್ಮಿಂಗ್ ಪೂಲ್ಗೆ ಬಿದ್ದಿದ್ದ. ಅನುಷ್ಕಾ ಹೆದರಿದ್ದ ಕಾರಣ ನೀರು ಬಾಯಿಗೆ ಹೋಗಿತ್ತು. ಸ್ವಲ್ಪ ಜ್ಞಾನ ಕೂಡ ಕಳೆದುಕೊಂಡಿದ್ದಳು. ಅವಳಿಂದ ಪೂಲ್ನಿಂದ ಆಚೆ ಎತ್ತು ಬಂದವನು ಅವಳ ಪ್ರಜ್ಞಾವಸ್ಥೆಯಲ್ಲಿ ಇಲ್ಲದ್ದು ನೋಡಿ ತನ್ನ ಉಸಿರನ್ನು ಅವಳ ಉಸಿರಿಗೆ ನೀಡಿದ್ದ. ಅವನಿಗೆ ಜೀವ ಬಾಯಿಗೆ ಬಂದಂತೆ ಅನಿಸುತ್ತಿತ್ತು ಅನುಷ್ಕಾ ಪ್ರಜ್ಞಾವಸ್ಥೆಯಲ್ಲಿ ಇಲ್ಲದಿರುವುದು. ಒಂದೈದು ನಿಮಿಷದಲ್ಲಿ ಅನುಷ್ಕಾ ಕೆಮ್ಮುತ್ತಾ ಎಚ್ಚರವಾಗಿದ್ದಳು ಮತ್ತು ರಾಘವನನ್ನು ಬಿಗಿಯಾಗಿ ಹಿಡಿದಿದ್ದಳು. ಜೂಲಿ ಅನುಷ್ಕಾಗೆ ಮತ್ತು ಬರಿಸಿ ಅವಳನ್ನು ಅವಳ ಚರಿತ್ರೆಯನ್ನು ಹಾಳು ಮಾಡಬೇಕೆಂದಿದ್ದಳು. ಆದರೆ ಅವಳು ಜ್ಞಾನ ತಪ್ಪಿ ಪೂಲ್ಗೆ ಬಿದ್ದು ಹಾಗಾಗಿ ಎಲ್ಲ ಪ್ಲಾನ್ ಉಲ್ಟಾ ಆಗಿತ್ತು. ಅನುಷ್ಕಾಳನ್ನು ರಾಘವ್ ತೋಳಿನಲ್ಲಿ ಎತ್ತುಕೊಂಡು ಸಿಟ್ಟಿನಲ್ಲಿ ಮೆಲ್ಲಗೆ ಕೇಳಿದ, ಡ್ರಿಂಕ್ ಮಾಡಿದ್ದೀಯಾ ಎಂದು. ಅನುಷ್ಕಾ, ಇಲ್ಲ, ಥೂ, ನಾನು ಅದೆಲ್ಲ ಯೂಸ್ ಮಾಡಲ್ಲಪ್ಪ. ನನಗೆ ಯಾರೋ ಐಸ್ ಕ್ರೀಮ್ ಕೊಟ್ಟರು, ಅದು ತಿಂದಮೇಲೆ ತಲೆ ತಿರುಗಲು ಶುರುವಾಗಿತ್ತು. ವಾಶ್ರೂಮ್ಗೆ ಹೋಗಲು ಹೋಗಿ ಮಿಸ್ಸಾಗಿ ಬಿದ್ದೆ. ಅದಕ್ಕೆ ಹೇಳೋದು ನನಗೆ ಇವೆಲ್ಲ ಆಗಿ ಬರಲ್ಲ ಅಂತ, ನನ್ನನ್ನು ಹಿಂಸೆ ಮಾಡಬೇಡಿ ಅಂತ. ನೀವು ನನ್ನ ಮಾತು ಕೇಳಲಿಲ್ಲ ನೋಡಿ, ಇವಾಗ ನೋಡಿ ಇವಾಗ ಹೇಗಾಯಿತು, ನನ್ನಿಂದ ನೀವು ಪಾರ್ಟಿ ಮಿಸ್ ಮಾಡಿಕೊಳ್ಳೋ ಹಾಗಾಯಿತು ಎಂದಳು ಮಗುವಿನಂತೆ. ರಾಘವ್ ಅವಳ ಮಾತಿನಿಂದ ಖುಷಿಯಾಗಿದ್ದ. ಅವನು ಯಾವಾಗಲೂ ಅನುಷ್ಕಾಳಂತೆ ಸಿಂಪಲ್ ಅಂಡ್ ನೇರ ನೇರ ಮಾತಾಡೋ ಹುಡುಗಿಯನ್ನು ಇಷ್ಟಪಡ್ತಿದ್ದ. ಹಾಗಾಗಿ ಅವನಿಗೆ ಅನುಷ್ಕಾ ಸೀದಾ ಸಾದಾ ಹುಡುಗಿಯಾಗಿರುವುದರಿಂದ ಅಷ್ಟೊಂದು ಇಷ್ಟಪಡ್ತಿದ್ದ. ಅವಳ ಸೀದಾ ಸಾದಾ ನೇರ ನೇರ ಮಾತಿಗೆ ಅವನು ಮೊದಲ ಭೇಟಿಯಲ್ಲಿಯೇ ಪೂರ್ತಿ ಫಿದಾ ಆಗಿದ್ದ. ಯಾವಾಗಲೂ ಇವನ ಮೇಲೆ ಬೀಳುತ್ತಾ ಅವರ ತನವನ್ನೇ ಮರೆತಿದ್ದ ಹುಡುಗಿಯರ ಮಧ್ಯೆ ಅವನಿಗೆ ಅನುಷ್ಕಾ ತುಂಬ ಭಿನ್ನ ಎನಿಸಿತ್ತು. ಹಾಗಾಗಿ ಅವನು ಹುಚ್ಚನಂತೆ ಇಷ್ಟಪಡುತ್ತಿದ್ದ. ಪಾರ್ಟಿ ಹಾಲ್ನಿಂದ ತನ್ನ ತೋಳ ಮೇಲೆಯೇ ಅನುಷ್ಕಾಳನ್ನು ಆಚೆ ಕರೆತಂದವನು ಅವಳನ್ನು ಕಾರ್ನಲ್ಲಿ ಕೂರಿಸಿ ಶೇಖರ್ಗೆ ಕಾಲ್ ಮಾಡಿ, ನನಗೆ ಈ ಪಾರ್ಟಿಯ ಪ್ರತಿಯೊಂದು CCTV footage ಬೇಕು. ಯಾರು, ಯಾಕೆ, ಹೇಗೆ ಮಾಡಿದ್ರು ಅಂತ ನನಗೆ ತಿಳಿಬೇಕು. ಅನುಷ್ಕಾಗೆ ನಶೆ ಏರೋ ಐಸ್ ಕ್ರೀಮ್ ನೀಡಿದವರ್ಯಾರು ಮತ್ತು ಅವರ ಇಂಟೆನ್ಷನ್ ನನಗೆ ಸಂಪೂರ್ಣ ತಿಳಿಯಬೇಕು ಎಂದು ಹೇಳಿದ್ದ ಮತ್ತು ಫೋನ್ ಕಟ್ ಮಾಡಿ ತಾನೇ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತು ಕಾರ್ ಚಾಲು ಮಾಡಿದ್ದ. ಶೇಖರ್ ಇದ್ಯಾರಿಗೆ ಮತ್ತೆ ನಮ್ಮ ಬಾಸ್ನ ರುದ್ರರೂಪ ನೋಡುವ ಆಸೆಯಾಗಿ ಪ್ರವೋಕ್ ಮಾಡ್ತಿರೋದು? ಅನುಷ್ಕಾ ನಮ್ಮ ಆಫೀಸ್ಗೆ ಬಂದ ಮೇಲೆ ಅವರ ಸಿಟ್ಟು ಮತ್ತು ರುದ್ರರೂಪ ಕಡಿಮೆಯಾಗಿತ್ತು. ಮತ್ತೆ ಅವರು ರೊಮ್ಯಾಂಟಿಕ್ ಮೂಡಲ್ಲಿ ಮುಳುಗಿದ್ದರು. ಮತ್ತೆ ಇದ್ಯಾರಪ್ಪ ಅವರನ್ನು ಕೆಣಕಿದವರು ಎನ್ನುತ್ತಾ ತನ್ನ ಜೋಬ್ಗೆ ಫೋನ್ ತೂರಿಸಿ ಆ ಹೋಟೆಲ್ನ CCTV maintenance ರೂಮ್ಗೆ ಹೋಗಿದ್ದ ಮತ್ತು ಅಲ್ಲಿ ಅವರಿಗೆ ಪಾರ್ಟಿಯ ಎಲ್ಲ CCTV ಫುಟೇಜಸನ್ನು ತೋರಿಸಲು ಹೇಳಿದ್ದ. ಅಲ್ಲಿ ಅನುಷ್ಕಾ ಕುಳಿತಿದ್ದ ಜಾಗದಲ್ಲಿ ಅವಳಿಗೆ ಐಸ್ ಕ್ರೀಮ್ ನೀಡಿದ್ದ ವ್ಯಕ್ತಿ ಮತ್ತು ಅದಕ್ಕೂ ಮುಂಚೆ ಅವನು ಮಾತನಾಡಿದ್ದನ್ನು ಒಂದರ್ಧ ಗಂಟೆ ವಿಡಿಯೋಸ್ ಫುಟೇಜ್ ನೋಡಿದಂತಹ ಶೇಖರ್ ತನ್ನ ಹಣೆಯ ಮೇಲಿನ ಬೆವರನ್ನು ಒರೆಸಿಕೊಳ್ಳುತ್ತಾ, ಈ ಹುಡುಗಿಗೆ ಯಾಕೆ ಬೇಕಿತ್ತಿದೆಲ್ಲ, ಅನ್ಯಾಯವಾಗಿ ತನ್ನ ಕೆರಿಯರ್ ಮಸಿ ಬಳಿದುಕೊಳ್ತಿದೆ. ಮೊದಲೇ ಆ ರಾಘವ್ ಸರ್ನ ಕೆಣಕ್ಬಿಟ್ಟು ಇವಾಗ ರಾಯ್ ಗ್ರೂಪ್ ಆಫ್ ಕಂಪ್ನಿಯಿಂದನೂ ಆಚೆ ಹೋಗಿದೆ. ಈಗ ಮಾಡ್ಲಿಂಗ್ ಕೆರಿಯರಿಂದನೇ ಆಚೆ ಹೋಗುತ್ತೋ ಏನೋ. ಈ ಫುಟೇಜ್ ಕಾಪಿ ತೆಗೆದುಕೊಂಡು ಹೋಗ್ತೀನಿ, ಇಲ್ಲಾಂದರೆ ರಾಘವ್ ಸರ್ ನನಗೂ ಬೈತಾರೆ ಎಂದು ಆ ಫುಟೇಜ್ ಕಾಪಿ ತೆಗೆದುಕೊಂಡು ಆಚೆ ನಡೆದಿದ್ದ. ರಾಘವ್ ಅನುಷ್ಕಾಳನ್ನು ಅವಳ ಮನೆಯ ಬಳಿ ಬಿಟ್ಟು ಹಣೆಗೆ ಮುತ್ತಿಟ್ಟು ಅವಳಿಗೆ ಬಾಯ್ ಹೇಳಿ ಅವಳು ಹೋಗುವುದನ್ನೇ ಕಾಯುತ್ತಿದ್ದ. ಅವಳು ಮನೆ ತಲುಪುವ ತನಕ ನೋಡಿದ್ದ ರಾಘವ್ ಮತ್ತು ಅವಳಿಗೂ ಯಾರು ನಶೆ ಬರೋ ಐಸ್ ಕ್ರೀಮ್ ಕೊಟ್ಟಿದ್ದಾರೆ ಎನ್ನುತ್ತಾ ಯೋಚನೆ ಮಾಡುತ್ತಿರುವಾಗ ಶೇಖರ್ನ ಕಾಲ್ ಬಂದಿತ್ತು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಈ ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋ ಇಷ್ಟೊತ್ತು ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you.